ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಝಾನ್ಸಿ ತುಂಬಾನೇ ಖುಷಿಯಾಗಿರ್ತಾಳೆ. ಅದೇ ಖುಷಿಯಲ್ಲಿ ತಾತನ್ಗೆ ಫೋನ್ ಮಾಡಿರ್ತಾಳೆ. ಆ ಕಡೆಯಿಂದ ತಾತ, ಓ ಝಾನ್ಸಿ ಫೋನ್ ಮಾಡಿದಾಳಾ ಅಂತ ಫೋನ ರಿಸೀವ್ ಮಾಡ್ತಾರೆ. ಈ ಕಡೆ ಝಾನ್ಸಿ, ತಾತ ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು, ನಾನು ಇವತ್ತು ತುಂಬಾನೇ ಖುಷಿಯಾಗಿದ್ದೀನಿ ಅಂತ ಹೇಳ್ತಾ ಇರುವಾಗ, ಏನಮ್ಮ ಅದು ಇಷ್ಟೊಂದು ಸಂತೋಷವಾಗಿದೆಯಾ, ಏನು ವಿಷಯ ಹೇಳು ಅಂತ ಹೇಳಿದಾಗ, ಅಲ್ಲ ತಾತ ಅದು ರಾಘು ಮನ್ಸಲ್ಲಿ ನಾನು ಇದ್ದೀನಿ ಅಂತ ಇವತ್ತು ನನ್ಗೆ ಗೊತ್ತಾಯ್ತು ಅಂತ ಹೇಳ್ತಾ ಇರುವಾಗ ತಾತ, ಹೌದಮ್ಮ ರಾಘು ಮನ್ಸಲ್ಲಿ ನೀನ್ ಇದೀಯಾ, ಆದ್ರೂ ಅವನು ಅದ್ಯಾವುದು ಇಲ್ಲ ಅಂತ ವರ್ತನೆ ಮಾಡ್ತಾನಷ್ಟೇ. ಯಾಕಂದ್ರೆ ಮನೆಯವ್ರ ಮಾತಿನ ಮುಂದೆ ಅವನಿಗೆ ಯಾವುದು ದೊಡ್ಡದಲ್ಲಮ್ಮ, ಮನೆಯವ್ರನ್ನ ಅವನು ತುಂಬಾನೇ ಪ್ರೀತಿಸ್ತಾನೆ, ಅದಕ್ಕೋಸ್ಕರ ನಿನ್ನ ಈ ತರ ಅವಾಯ್ಡ್ ಮಾಡ್ತಾ ಇದ್ದಾನೆ ಅಷ್ಟೇ, ಆದ್ರೆ ಮನ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ ಅಂತ ಹೇಳ್ತಾ ಇರುವಾಗ ಝಾನ್ಸಿ, ಹೌದು ತಾತ ನಂಗೆ ಗೊತ್ತು, ಮನೆಯವ್ರಿಗೋಸ್ಕರ ಅವನು ಏನ್ ಬೇಕಾದ್ರೂ ಮಾಡ್ತಾನೆ, ಆದಷ್ಟು ಬೇಗ ಎಲ್ರ ಮನ್ಸನ್ನು ಗೆದ್ದು ನನ್ ಗಂಡನ ಮನೆಗೆ ತಕ್ಕ ಸೊಸೆ ಆಗೇ ಆಗ್ತೀನಿ ಅಂತ ಝಾನ್ಸಿ ತಾತನ್ಗೆ ಹೇಳ್ತಾಳೆ. ಈ ಕಡೆ ತಾತನ್ಗೆ ತುಂಬಾನೇ ಖುಷಿ ಆಗುತ್ತೆ. ಅದೇ ಖುಷಿಲಿ ತಾತ ನಮ್ ಧಾರವಾಡ ಭಾಷೆಲಿ, ಮಲ್ಲಿ ತಬ್ಲಾ ಬರ್ರಿಲ್ಲೇ, ಯಾವ್ದು ಚಲೋ ತಂಗ ಜಲ್ದಿ ಆಕೈತೋ ಆ ಸ್ವೀಟ್ ಮಾಡ್ಕೊಂಡ್ ಬರ್ರಿ, ಇವತ್ತ ನಂಗ್ ಬಾಳ ಬಾಳ ಅಂದ್ರ ಬಾಳ ಖುಷಿ ಆಗೈತಿ ಅಂತ ಹೇಳಿದಾಗ ಮಲ್ಲಿ, ಅಲ್ರಿ ಯಜಮಾನ್ರ ನಿಮಗ್ ನೋಡಿದ್ರ ಶುಗರ್ ಬ್ಯಾರೆ ಐತಿ, ಅಲ್ರಿ ಯಜಮಾನ್ರ ಸ್ವೀಟ್ ತಿಂತೀರ ಶುಗರ್ ಬ್ಯಾರೆ ಐತಿ, ಸ್ವೀಟ್ ತಿಂತೀರಾ ಅಂತ ಐತಿ, ಯಾರಿಲ್ಲಂದ್ರ ಅಲ್ಲ ಎಲ್ಲಾ ಮನ್ಷಾಗೂ ಶುಗರ್ ಇರಬೇಕ, ಇಲ್ಲಂದ್ರ ಮನ್ಷ ಗೊಟಕಂದ್ ಬಿಡ್ತಾನ, ನನಗಂತೂ ಇವತ್ತ ಬಾಳ ಖುಷಿ ಆಗೈತಿ, ಹೋಗಿ ಮೊದ್ಲು ಸ್ವೀಟ್ ಮಾಡ್ಕೊಂಡ್ ಬರ್ರಿ ಅಂತ ತಾತ ಹೇಳ್ತಾನೆ.
ಇಂಥದ್ರಾಗ ನಿಮಗ್ ನೋಡಿದ್ರೇನ ಅಂತ ಕೇಳಿದಾಗ ಹೌದು ಶುಗರ್ ಕೇಳ್ತಾಳ.
ಈ ಕಡೆ ರಾಘು ತುಂಬಾನೇ ಬೇಜಾರ್ ಮಾಡ್ಕೊಂಡು ಒಂದ್ ಹತ್ರ ಕೂತಿರ್ತಾನೆ. ಆಗ ರಾಘುಗೆ ಪದೇ ಪದೇ ಅದೇ ನೆನಪಾಗಿರುತ್ತೆ. ಮನೇಲಿ ಎಲ್ರು ಮಾತಾಡಿರ್ತಾರಲ್ವಾ ಡಿವೋರ್ಸ್ ಕೊಡ್ಸ್ಬೇಕು ಅಂತ, ಅದೇ ಯೋಚನೆಯಲ್ಲಿ ರಾಘು ಕೂತಿರ್ತಾನೆ. ಆಗ ತರುಣ್ ಅಲ್ಲಿಗೆ ಬಂದು, ಲೋ ಮಗ ಯಾಕೋ ಈ ತರ ಕೂತಿದೀಯಾ, ನೀನು ಖುಷಿಯಾಗಿರ್ಬೇಕು, ಝಾನ್ಸಿ ಮೇಡಮ್ ಅವರು ಎಷ್ಟೊಂದು ಖುಷಿಯಾಗಿದ್ರು ಗೊತ್ತಾ, ನೀನು ಅವ್ರನ್ನ ಇಷ್ಟಪಡ್ತೀಯಾ ಅಂತ ಕೇಳಿದ್ಮೇಲೆ ಅವ್ರಂತೂ ಭೂಮಿ ಮೇಲೆ ನಿಂದಿರ್ಲೇ ಇಲ್ಲ ಕಣೋ, ಆ ಖುಷಿನ ನೀನು ನೋಡ್ಬೇಕಿತ್ತು ಅಂತ ಹೇಳ್ತಾ ಇರುವಾಗ, ಆ ಖುಷಿ ತುಂಬಾನೇ ದಿನ ಇರಲ್ಲ ಬಿಡು ಅಂತ ಹೇಳಿದಾಗ, ಯಾಕೆ ಮಗ ಈಗ ಹೇಳ್ತಾ ಇದೀಯಾ, ಈಗ ಮತ್ತೇನಾಯ್ತು ಅಂತ ತರುಣ ಕೇಳ್ತಾನೆ. ಆಗ ರಾಘು, ಮನೆಯವರೆಲ್ಲ ನನ್ನ ಝಾನ್ಸಿ ಮೇಡಮ್ ಅವ್ರಿಗೆ ಡಿವೋರ್ಸ್ ಕೊಡ್ಬೇಕು ಅಂತ ಹೇಳಿದ್ದಾರೆ, ಆ ಝಾನ್ಸಿ ಮೇಡಮ್ ಅವ್ರನ್ನ ಅವರು ಈ ಮನೆಯಲ್ಲಿ ಇಟ್ಕೊಳ್ಳಲ್ಲ ಬಿಡು, ಹೇಗಾದ್ರೂ ಮಾಡಿ ಅವ್ರನ್ನ ಈ ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ಎಲ್ಲರದು ಪ್ಲ್ಯಾನು, ಅದಕ್ಕೆ ನಾನು ಹ್ಞೂ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿದಾಗ, ಯಾಕೋ ಯಾಕೋ ಈ ತರ ಹೇಳ್ದೆ, ಬೇಡ ಅನ್ಬೇಕು ತಾನೇ ಅಂತ ಹೇಳಿದಾಗ, ಅದಕ್ಕೆ ನನಗೆ ಅರ್ಹತೆ ಇಲ್ಲ ಕಣೋ, ನನಗೆ ಈ ಮನೇಲಿ ಬೆಲೆ ಇಲ್ಲ ಕಣೋ, ನನ್ನ ಮನಸ್ಸಿಗೆ ನನ್ನ ಪ್ರೀತಿಗೆ ಯಾವುದಕ್ಕೂ ವ್ಯಾಲ್ಯೂ ಇಲ್ಲ ಅಂದಮೇಲೆ ನಾನೇನು ಅಂತ ಅವ್ರಿಗೆ ಹೇಳ್ಬೇಕು, ಅವ್ರು ಹೇಳ್ದಾಗೆ ನಾನು ಕೇಳಬೇಕು ಅಷ್ಟೇ ಅಂತ ರಾಘು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಝಾನ್ಸಿ ಎಲ್ರಿಗೂ ಸ್ವೀಟ್ ಕೊಡ್ತಾ ಇರ್ತಾಳೆ. ಆಗ ಎಲ್ರು ಯಾಕಮ್ಮ ಯಾಕೆ ಸ್ವೀಟ್ ಕೊಡ್ತಾ ಇದೀಯಾ ಅಂತ ಹೇಳಿದಾಗ, ಮೊದ್ಲು ನೀವು ಸ್ವೀಟ್ ತಗೊಳ್ಳಿ ಆಮೇಲೆ ಹೇಳ್ತೀನಿ ಅಂತ ಮನೆಯವ್ರನ್ನೆಲ್ಲ ಕರಿತಾಳೆ. ಆಗ ಪಲ್ಲವಿ, ಏ ಯಾಕೆ ಸ್ವೀಟ್ ಕೊಡ್ತಾ ಇದೀಯಾ ಅಂತ ಪಲ್ಲವಿ ಕೇಳಿದಾಗ, ಅದು ನೀನ್ ಹೇಳ್ತಾ ಇದೀಯಲ್ಲ ಪಲ್ಲವಿ, ಅವಾಗ ಅವಾಗ ನಮ್ಮ ಅಣ್ಣನ ಮನ್ಸಲ್ಲಿ ನೀನಿಲ್ಲ, ನೀನ್ ಯಾವತ್ತಿದ್ರು ಈ ಮನೆಯಿಂದ ಆಚೆ ಹೋಗ್ಲೇಬೇಕು ಅಂತ. ಆದ್ರೆ ಇವತ್ತು ಅದಕ್ಕೆ ಉತ್ತರ ಸಿಕ್ಕಿದೆ, ನಿಮ್ಮ ಅಣ್ಣನ ಮನ್ಸಲ್ಲಿ ನಾನಿದ್ದೀನಿ, ನನ್ನ ಪ್ರೀತಿ ಮಾಡೋ ವಿಷಯನ ತರುಣ್ ಹತ್ರ ಹೇಳೋದನ್ನ ನಾನು ನನ್ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ, ಇನ್ ಮುಂದೆ ನನ್ಗೆ ಯಾವ್ದಕ್ಕೂ ಭಯ ಇಲ್ಲ ಅಂತ ಹೇಳ್ತಾ ಇರುವಾಗ, ಏನೇ ಈ ತರ ಹೇಳ್ತಾ ಇದೀಯಾ, ಇದು ನಿನ್ನ ಅಣ್ಣನೇ ಬಂದು ನಿನ್ ಮುಂದೆ ಹೇಳದ್ನಾ? ಹೌದು ಅಣ್ಣ ನಿನ್ಗೆ ಇನ್ನೊಂದು ವಿಷಯ ಹೇಳಿಲ್ವಾ ಅಂತ ಕೇಳಿದಾಗ, ಇನ್ನೊಂದು ವಿಷಯನಾ, ಅದೇನು ಅಂತ ಝಾನ್ಸಿ ಕೇಳ್ತಾಳೆ. ನಮ್ಮ ಅಣ್ಣ ನಿನ್ಗೆ ಡಿವೋರ್ಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾನೆ, ಈಗಾಗ್ಲೇ ಇರೋ ಲಾಯರ್ ಹತ್ರ ಮಾತಾಡಿದ್ದಾನೆ ಅಂತ ಹೇಳ್ತಾ ಇರುವಾಗ, ಏನ್ ಪಲ್ಲವಿ ಈ ತರ ಹೇಳ್ತಾ ಇದೀಯಾ, ನಾನ್ ನಿನಗ್ ಶಾಕ್ ಕೊಟ್ಟೆ ಅಂತ ನೀನ್ ನಂಗೆ ಶಾಕ್ ಕೊಡ್ತಾ ಇದೀಯಾ ಅಂತ ಝಾನ್ಸಿ ಕೇಳ್ತಾಳೆ. ಆಗ ಪಲ್ಲವಿ, ನಾನ್ ಯಾಕೆ ಶಾಕ್ ಕೊಡ್ಲಿ, ಬೇಕಾದ್ರೆ ಅಣ್ಣನ ಬಾಯಲ್ಲೇ ಕೇಳು ಅಂತ ರಾಘುನ ಕರೀತಾರೆ. ಆಗ ರಾಘು, ಹೌದು ಫೋನ್ ಮಾಡಿದ್ದೆ ಲಾಯರ್ಗೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಝಾನ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಝಾನ್ಸಿಗಳಲ್ಲಿ ನೀರು ಹರಿತಾ ಇರುತ್ತೆ ಪಾಪ. ಆದ್ರೆ ಈ ಕಡೆ ಪಲ್ಲವಿ ನಗ್ತಾ ಇರ್ತಾಳೆ. ಈ ಕಡೆ ತಾತನ ಮನೇಲಿ ತಾತ ಸ್ವೀಟ್ ತಿಂತಾ ಕೂತಿರ್ತಾನೆ. ಆಗ ಅಲ್ಲಿಗೆ ತುಳಸಿ ಬರ್ತಾಳೆ. ಅಪ್ಪ ಅಪ್ಪ ಏನಪ್ಪ ಇದು ಇಷ್ಟೊಂದೆಲ್ಲ ಸ್ವೀಟ್ ತಿಂತಾ ಇದೀಯಾ, ಏನಾಗಿದ್ಯಪ್ಪ ನಿನಗೆ? ಏ ರಾಯ್, ನಿಂಗೇನ್ ತಲೆ ಕೆಟ್ಟಿದ್ಯಾ? ಅಪ್ಪನ ಜೀವನದ ಜೊತೆ ಆಟ ಆಡ್ತಾ ಇದೀಯಾ, ನಿಂಗೆ ಗೊತ್ತಿಲ್ಲ ಅಪ್ಪನ್ಗೆ ಶುಗರ್ ಇರೋದು ಅಂತ ರಾಯ್ನ ಬೈತಾಳೆ. ಆಗ ರಾಯ್, ಮೇಡಮ್ ಅದು ಹಾಗಲ್ಲ, ಯಜಮಾನ್ರು ಇವತ್ತು ತುಂಬಾನೇ ಖುಷಿಯಾಗಿದ್ದಾರೆ, ಅದಕ್ಕೋಸ್ಕರ ಅವರು ಎಷ್ಟು ಸ್ವೀಟ್ ತಿಂದ್ರು ಅವ್ರಿಗೆ ಏನಾಗಲ್ಲ, ನೀವು ಸುಮ್ಮನೆ ಇರಿ ಅಂತ ಹೇಳಿದಾಗ, ಅಪ್ಪ ನಿಂಗಾದ್ರೂ ಬುದ್ಧಿ ಬೇಡವಾ, ಅವ್ರೇನೋ ಹೇಳ್ತಾರಂತ ನೀನ್ ಈ ತರ ತಿಂತಾ ಇದೀಯಲ್ಲ ಅಂತ ಅಪ್ಪನ್ನ ಬೈತಾಳೆ. ಆಗ ತಾತ, ಅದ್ ಹಾಗಲ್ಲಮ್ಮ, ನಾನು ಇವತ್ತು ತುಂಬಾನೇ ಖುಷಿಯಾಗಿದ್ದೀನಿ, ಖುಷಿಯಾಗಿದ್ದಾಗ ಯಾವ ಕಾಯಿಲೆನೂ ಹತ್ರ ಬರಲ್ಲ, ನೀನೇನು ತಲೆ ಕೆಡಿಸ್ಕೋಬೇಡ, ಝಾನ್ಸಿ ಫೋನ್ ಮಾಡಿದ್ಲು ನನಗೆ, ಅವಳು ತುಂಬಾನೇ ಖುಷಿಯಾಗಿದ್ದಾಳಂತೆ, ಅವಳು ಗಂಡ ಅವಳನ್ನ ಪ್ರೀತಿ ಮಾಡ್ತಾ ಇದ್ದಾನಂತೆ, ಇದಕ್ಕಿಂತ ಹೆಚ್ಚಿನ ಖುಷಿಯಾದ ವಿಷಯ ಬೇಕೇನಮ್ಮ, ಅದಕ್ಕೆ ತಿಂತಾ ಇದ್ದೀನಿ ನೋಡು, ನೀನು ತಿನ್ಬಾ ಅಂತ ಕರಿತಾನೆ. ಈ ಕಡೆ ತುಳಸಿಗೆ ಶಾಕ್ ಹೊಡೆದಂಗ ಆಗುತ್ತೆ. ಇದೇನಪ್ಪ ಇದು ಎಲ್ಲ ಉಲ್ಟಾ ಹೊಡಿತಾ ಇದೆಯಲ್ಲ ಅಂತ ಮನ್ಸಲ್ಲೇ ಅಳ್ಕೊಂಡ್ಕೊಂಡು, ನೀವು ತಿನ್ನಿ ಅಪ್ಪ ನಾನು ಆಮೇಲೆ ತಿಂತೀನಿ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಈ ಕಡೆ ರಾಘು ತುಂಬಾನೇ ಯೋಚನೆ ಮಾಡ್ಕೊಂಡು ಮನೆ ಹತ್ರ ಕೂತಿರ್ತಾನೆ. ಆಗ ಅಲ್ಲಿ ಝಾನ್ಸಿ ಬಂದು, ರಾಘು ನಂಗೆ ಡಿವೋರ್ಸ್ ಕೊಡ್ಬೇಕು ಅನ್ಕೊಂಡಿದೀಯಾ, ಯಾಕೆ ಏನಾಯ್ತು ನಿನಗೆ, ಎಲ್ಲ ಚೆನ್ನಾಗೇ ಇತ್ತಲ್ಲ, ನನ್ ಮನ್ಸಲ್ಲೇ ನೀನಿದೀಯಾ ಅಂದ್ಮೇಲೆ ನಿನ್ ಮನ್ಸಲ್ಲಿ ನಾನಿದ್ದೀನಿ ಅಂತ ಗೊತ್ತಾಯ್ತಲ್ಲ, ಇನ್ನಿಬ್ರು ಚೆನ್ನಾಗಿರ್ಬೋದಲ್ಲ, ಮತ್ತೆ ಯಾಕೆ ಈ ಡಿವೋರ್ಸ್ ಮಾಡ ಕೊಡ್ಬೇಕು ಅಂತ ಅನ್ಕೊಂಡಿದೀಯಾ ಅಂತ ಹೇಳಿದಾಗ, ಅದು ಹಾಗಲ್ಲ ಝಾನ್ಸಿ ಮೇಡಮ್ ಅವರೇ, ನಿಮ್ಮನ್ನ ನಾನು ಇಷ್ಟಪಡ್ತೀನಿ ನಿಜ, ಆದ್ರೆ ನಿಮ್ ಜೊತೆ ಬಾಳೋ ಅರ್ಹತೆ ನನಗಿಲ್ಲ, ಯಾಕಂದ್ರೆ ಮನೆಯವ್ರಿಗೆ ನೀವಂದ್ರೆ ಇಷ್ಟ ಇಲ್ಲ, ಅಂತ ಹೇಳಿದಾಗ, ಅಷ್ಟೇ ತಾನೇ, ಹೇಗಾದರೂ ಮಾಡಿ ಸ್ವಲ್ಪ ದಿನ ನಂಗೆ ಟೈಮ್ ಕೊಡು, ನಾನು ಮನೆಯವ್ರ ಮನಸ್ಸನ್ನ ಗೆಲ್ತೀನಿ ಅಂತ ಹೇಳಿದಾಗ, ಅದರ ಅವಶ್ಯಕತೆ ಮನೆಯವ್ರಿಗಿಲ್ಲ, ಮನೆಯವ್ರಿಗೆ ಒಂದೇ ಒಂದು ತಲೆಯಲ್ಲಿರೋದು ನಿಮ್ಮನ್ನ ಮನೆಯಿಂದ ಆಚೆ ಹಾಕಿ ಆ ಅನಿತನ ನನಗೆ ಮದುವೆ ಮಾಡೋದು ಅಂತ ಹೇಳಿದಾಗ, ಅಲ್ಲ ನಿಮ್ಗೆ ಇಷ್ಟ ಇಲ್ವಲ್ಲ, ಯಾಕೆ ಸುಮ್ಮನೆ ಅವಳ ಮದುವೆ ಮಾಡ್ಕೋತೀರಾ ಅಂತ ಹೇಳಿದಾಗ, ಅದು ಹಾಗಲ್ಲ, ಪಲ್ಲವಿ ಅವಳ ಗಂಡನ ಜೊತೆ ಬಾಳ್ಬೇಕು ಅಂದ್ರೆ ನಾನು ಅನಿತನ ಮದುವೆ ಆಗ್ಬೇಕು, ಅನಿತನ ಮದುವೆ ಮಾಡ್ಕೋಬೇಕು ಅಂದ್ರೆ ನಿನಗೆ ನಾನು ಡಿವೋರ್ಸ್ ಕೊಡ್ಬೇಕು, ಅದಕ್ಕೋಸ್ಕರ ಪಲ್ಲವಿ ಈ ತರ ಹೇಳಿದಾಳೆ, ಅದಕ್ಕೆ ನಾನು ಡಿವೋರ್ಸ್ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದಾಗ ಪಾಪ ಝಾನ್ಸಿಗೆ ಎದೆನೆ ಒಡೆದೋದಾಗತ್ತೆ. ಈ ಕಡೆ ಮಿಥುನ್ ಲಾಯರ್ಗೆ ಫೋನ್ ಮಾಡಿರ್ತಾನೆ. ಅಂತನಿಗೆ ಡೌಟ್ ಇರುತ್ತೆ, ಇವರು ಫೋನ್ ಮಾಡೇ ಇಲ್ಲ, ಲಾಯರ್ ಹತ್ರ ಏನು ಕೇಳೇ ಇಲ್ಲ ಅನ್ನೋ ಒಂದು ಡೌಟಲ್ಲಿ ಲಾಯರ್ಗೆ ಫೋನ್ ಮಾಡಿರ್ತಾರೆ. ಆಗ ಲಾಯರ್, ಹೌದು ನಾಳೆನೇ ರಾಘು ಅವ್ರ ಮನೆಗೆ ಹೋಗಿ ಎಲ್ಲ ವಿಷಯನೂ ಮಾತಾಡ್ತೀನಿ, ಸೈನೆಲ್ಲ ಹಾಕ್ಸ್ಕೊಂಬಂದ್ಮೇಲೆ ಮುಂದಿನ ಪ್ರೊಸೀಜರ್ನ ಮಾಡ್ತೀನಿ ಅಂತ ಹೇಳಿದಾಗ, ಆಗ ಮಿಥುನ್ ಸರಿ ಆಯ್ತು ಲಾಯರ್, ಸ್ವಲ್ಪ ಬೇಗನೆ ಎಲ್ಲ ಪ್ರೊಸೀಜರ್ ಮಾಡಿ ಮುಗಿಸ್ಬಿಡಿ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಕಾಲ್ನ ಕಟ್ ಮಾಡ್ತಾರೆ. ಈ ಕಡೆ ಅನಿತನ್ಗೆ ತಾರಾ ಬೈತಾ ಇರ್ತಾಳೆ, ಅಲ್ವೇ ಸ್ವಲ್ಪ ಸಮಾಧಾನ ಆದ್ರೂ ಇದೆಯಾ ನಿನಗೆ, ನೀನ್ ಟೆನ್ಷನ್ ಮಾಡ್ಕೊಳ್ಳೋದಲ್ಲ ನಮಗೂ ಟೆನ್ಷನ್ ಕೊಡ್ತೀಯಾ, ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳಿದಾಗ, ಅದೇಗಮ್ಮ ಆಗುತ್ತೆ ಸಮಾಧಾನ, ನನ್ನ ಮತ್ತು ರಾಘವನ್ ಮದುವೆ ಆಗೋವರೆಗೂ ನಾನು ಇದೇ ತರನೇ ಇರ್ತೀನಿ, ನನ್ಗೆ ಯಾವುದಕ್ಕೂ ನೆಮ್ಮದಿ ಇಲ್ಲಮ್ಮ, ನಾನು ಇದೇ ತರನೇ ಇರ್ತೀನಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಅನಿತಾ ಹೇಳ್ತಾಳೆ. ಪಾಪ ಈ ಕಡೆ ಝಾನ್ಸಿ ತುಂಬಾನೇ ಬೇಜಾರು ಮಾಡ್ಕೊಂಡು ದಾರಿ ಉದ್ದಕ್ಕೂ ನಡ್ಕೊಂಡು ಹೋಗ್ತಿರ್ತಾಳೆ. ಒಂದ್ ಹತ್ರ ಕಲ್ಲಿರುತ್ತೆ, ಅಲ್ಲಿ ಹೋಗಿ ಕೂಡ್ತಾಳೆ ಝಾನ್ಸಿ. ಕುಂತು ಡೀಪ್ ಆಗಿ ಯೋಚನೆ ಮಾಡ್ತಾ ಇರುವಾಗ ತರುಣ್ ಆಕೆನ ನೋಡ್ತಾನೆ. ಏನು ಝಾನ್ಸಿ ಮೇಡಮ್ ಅವರು ಇಲ್ಲಿ ಕೂತಿದಾರಲ್ಲ ಅಂತ ಗಾಡಿನ ತಗೊಂಡು ಝಾನ್ಸಿ ಹತ್ರ ಬರ್ತಾನೆ. ಝಾನ್ಸಿ ಅವರೇ ಯಾಕೆ ಇಲ್ಲಿ ಕೂತಿದ್ದೀರಾ ಅಂತ ಕೇಳಿದಾಗ, ಅದು ತರುಣ, ನನ್ ಖುಷಿಯಾಗಿರೋದು ಆ ದೇವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ, ರಾಘು ನನ್ಗೆ ಡಿವೋರ್ಸ್ ಕೊಡ್ಬೇಕು ಅಂತ ಹೇಳ್ದಾನೆ, ನನಗಂತೂ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ, ಹೌದು ನನ್ಗೂ ಗೊತ್ತಾಯ್ತು ವಿಷಯ, ಅದು ನನ್ಗೂ ತುಂಬಾನೇ ಬೇಜಾರಾಯ್ತು, ನಿಮ್ ಖುಷಿನ ಜಾಸ್ತಿ ಹೊತ್ತು ಉಳ್ಸೋಕ್ಕಾಗ್ಲಿಲ್ಲ, ದಯವಿಟ್ಟು ಸಾರಿ ಅಂತ ಹೇಳ್ತಾ ಇರುವಾಗ, ಸರಿ ನನ್ನ ಹಣೆ ಬರನೇ ಸರಿಗಿಲ್ಲ ಅಂತ ಝಾನ್ಸಿ ಹೇಳ್ತಾ ಇರುವಾಗ, ಒಂದ್ ನಿಮಿಷ ಇಲ್ಲೇ ಕೂತಿರಿ, ನನಗೆ ರಾಘು ಹತ್ರ ಸ್ವಲ್ಪ ಮಾತಾಡೋದಿದೆ ಅಂತ ತರುಣ ಅಲ್ಲಿಂದ ಬೈಕ್ ಹಾಕೊಂಡು ಹೊರಟೋಗ್ತಾನೆ. ಈ ಕಡೆ ತುಳಸಿಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಇದೇನಿದು ಎಲ್ಲ ಸರಿ ಹೋಯ್ತು ಅನ್ನುವಷ್ಟರಲ್ಲಿ ಇದೇನ್ ರಾಘು ಮನ್ಸಲ್ಲಿ ಪ್ರೀತಿ ಅಂತ ಕೇಳ್ತಾ ಇದ್ದೀನಿ, ನನಗಂತೂ ಕನ್ಫ್ಯೂಷನ್ ಆಗ್ತಾ ಇದೆ. ಕನ್ಫ್ಯೂಷನ್ ಯಾಕೆ, ಸುಮ್ನೆ ಝಾನ್ಸಿಗೆ ಕಾಲ್ ಮಾಡ್ತೀನಿ ಅಂತ ಝಾನ್ಸಿ ಕಾಲ್ ಮಾಡ್ತಾಳೆ. ಹೇಳಿ ಅತ್ತೆ ಅಂತ ಝಾನ್ಸಿ ಫೋನ್ನ ರಿಸೀವ್ ಮಾಡ್ತಾಳೆ. ಅಲ್ಲಮ್ಮ ನೀನ್ ಖುಷಿಯಾಗಿರೋದನ್ನ ಕಂಡು ನಂಗೆ ತುಂಬಾನೇ ಖುಷಿ ಆಯ್ತು, ಅಪ್ಪ ಅಂತೂ ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ, ಸ್ವೀಟ್ ಮಾಡಿಸ್ಕೊಂಡು ತಿಂತಾ ಇದ್ದಾರೆ ಕಣೆ, ಅಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳ್ತಾ ಇರುವಾಗ, ಅತ್ತೆ ಆ ಖುಷಿ ತುಂಬಾನೇ ಟೈಮ್ ಇರ್ಲಿಲ್ಲ, ಯಾಕಂದ್ರೆ ರಾಘು ನನ್ಗೆ ಡಿವೋರ್ಸ್ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದಾನೆ ಅಂತ ಹೇಳಿದಾಗ ತುಳಸಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರತ್ತೆ. ಆ ಕಡೆ ಪಾಪ ಝಾನ್ಸಿ ಅಳ್ತಾ ಇರುವಾಗ ಈ ಕಡೆ ಇವಳು ನಗ್ತಾ ಇರ್ತಾಳೆ. ಹೇಗಿದ್ರು ಡ್ರಾಮಾ ಕ್ವೀನ್ ಅಲ್ಲ ಮನೆ ಹಾಳಿ, ನಗ್ತಾ ಇರ್ತಾಳೆ ಪಾಪ ಝಾನ್ಸಿ ಅಳ್ತಾ.
ಹೌದು ಅತ್ತೆ, ರಾಘು ನನ್ನ ಇಷ್ಟಪಡ್ತಾ ಇದ್ದಾನೆ ನಿಜ, ಆದ್ರೆ ಮನೆಯವರು ನನ್ನ ಆಚೆ ಹಾಕ್ಬೇಕು ಅಂತ ಡಿವೋರ್ಸ್ ಕೊಡಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇರುವಾಗ ಈ ಕಡೆ ಇವಳಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye, take care.